ಸಾರ್, ನಾವು ಐದು ದಿನದಿಂದ ಇಲ್ಲಿ ಕಾಯ್ತಾ ಇದ್ದೀವಿ ಡಿ ಸಿ ಆಫೀಸಿಂದ. ಯಾವುದೇ ಅಧಿಕಾರಿಗಳು ಬಂದು ಏನು ಎತ್ತ ಅಂತ ಕೇಳ್ತಾ ಇಲ್ಲ. ಎಲ್ಲ ಅಂಗವಿಕಲರು ಊಟ ಇಲ್ಲದೆ ನೀರಿಲ್ಲದೆ ಸಾಯ್ತಾ ಇದ್ದಾರೆ. ಇವ್ರನ್ನ ಬಂದು ಕೇಳೋಕೆ ಇವರು ದೇವ್ರ ಮಕ್ಕಳುಗಳು, ಇವ್ರನ್ನ ಬಂದು ಕೇಳ್ತಾ ಇಲ್ಲ. ಬಂದು ಕೇಳದೆ ಇದ್ದರೆ ಯಾರಿಗಾರು ಹೆಚ್ಚು ಕಡಿಮೆ ಆದರೆ ಸರ್ಕಾರನೇ ಹೊಣೆ ಆಗಬೇಕಾಯ್ತದೆ. ಎಚ್ಚರಿಕೆಯಿಂದ ಇವರು ಏನು ಬೇಕೋ ಮಾತಾಡ್ಕೊಂಡು ಇವ್ರಿಗೆ ಇತ್ಯರ್ಥ ಮಾಡಲಿಲ್ಲ ಅಂದರೆ ಸರ್ಕಾರನೇ ಹೊಣೆ ಆಗಬೇಕಾಯ್ತದೆ ಸರ್.
ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆಗಳು ಏನಿದೆ ಸರ್?
ಸರ್, ನಾವು ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಏಳ್ನೂರ ಐವತ್ತು ರೂಪಾಯಿಯಿಂದ ಏನೂ ನಮಗೆ ಇನ್ನೂ ಕಾಯಂ ಮಾಡಲಿಲ್ಲ, ಸಂಬಳ ಜಾಸ್ತಿ ಮಾಡಲಿಲ್ಲ, ಏನಂದ್ರೆ ಏನೂ ಮಾಡಲಿಲ್ಲ. ಎಲ್ಲ ಎಲೆಕ್ಷನಲ್ಲೂ ಗೇಯಿಸ್ಕೋತಾರೆ, ಎಲ್ಲ ಥರಲ್ಲೂ ಗೇಯಿಸ್ಕೊಂಡು ನಮ್ಮನ್ನ ಅಬ್ಬೆಪರಿಗಳ ಥರ ಮಾಡ್ಕೊಂಡು ಸರ್. ಸರ್, ಐದು ದಿನದಿಂದ ಪಾದಯಾತ್ರೆ ಮಾಡ್ಕೊಂಬಂದು ನಿನ್ನೆಯಿಂದ ಇಲ್ಲಿ ಕೂತಿದ್ದೀವಿ. ಊಟ ಇಲ್ಲ, ನೀರಿಲ್ಲ. ಐದು ಜನ ಉಪವಾಸ ಸತ್ಯಾಗ್ರಹ ಕೂತವ್ರೆ. ಅವ್ರೇನಾರು ಹೆಚ್ಚು ಕಡಿಮೆ ಆದರೆ ಸರ್ಕಾರನೇ ಹೊಣೆಯಾಗುತ್ತೆ ಸರ್.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಮಾಕ್ಲಿ ಗ್ರಾಮ ಪಂಚಾಯಿತಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಮಾಕ್ಲಿ.